ಉಪಹಾರ ಕೂಟದಲ್ಲಿ ರಾಜಕೀಯ ಚರ್ಚೆ, ಹೈಕಮಾಂಡ್ ಹೇಳಿದಂತೆ ಕೇಳ್ತೇವೆ, ಡಿಕೆ ಶಿವಕುಮಾರ್ ನಿವಾಸದ ಬಳಿ ಸಿದ್ದರಾಮಯ್ಯ ಸ್ಪಷ್ಟನೆ. ಸಿಎಂ ಡಿಸಿಎಂ ಮಧ್ಯೆ ಪವರ್ ಫೈಟ್. ದಿಲ್ಲಿಯಲ್ಲಿ ಸೋನಿಯಾ ರಾಹುಲ್ ಖರ್ಗೆ ಸಭೆ, ಶೀಘ್ರದಲ್ಲೇ ಸಿದ್ದು ಡಿಕೆಗೆ ಬುಲಾವ್ ಸಾಧ್ಯತೆ. ಪಕ್ಷದಲ್ಲಿ ಈಗ ಸಂತೋಷದ ವಾತಾವರಣ. ಸಿಎಂ ಡಿಸಿಎಂ ಎರಡನೇ ಬ್ರೇಕ್ಫಾಸ್ಟ್ಗೆ ನನ್ನನ್ನು ಕರೆದಿಲ್ಲ, ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಂ ಹೇಳಿಕೆ. ರಾಜ್ಯ ಬಿಜೆಪಿಯಲ್ಲಿ ನಿಲ್ಲದ ಬಣ ಬಡಿದಾಟ. ದೆಹಲಿಯಲ್ಲಿ ರೆಬಲ್ಸ್ ಟೀಮ್ ಮೀಟಿಂಗ್, ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಮುಂದುವರೆದು ಪಟ್ಟು. ವೈಟ್ ಅಂಡ್ ವೈಟ್ ಧರಿಸಿ ಏರಿಯಾದಲ್ಲಿ ಬಿಲ್ಡಪ್, ಗೋಲ್ಮಾಲ್ ವೆಂಕಟೇಶನ ವಿರುದ್ಧ ಸಾಲು ಸಾಲು ಕೇಸ್. ಆರ್ಜೆ ರೋಹಿತ್ಗೂ ಸಿಕ್ಕಿದ್ದ ಉಂಡೆ ನಾಮ.